karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ದೇಶಾದ್ಯಂತ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ಶ್ರೀ ನರೇಂದ್ರ ಮೋದಿಜಿಯವರ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದೇವೆ. ಇದರ ಪ್ರಯುಕ್ತ ನಮ್ಮ ಚನ್ನಪಟ್ಟಣ ನಗರದಲ್ಲಿ ಸ್ವಚ್ಛತೆ ಕಾರ್ಯಕ್ರಮ ಮತ್ತು ರಕ್ತದಾನ ಶಿಬಿರವನ್ನ ಏರ್ಪಾಡು ಮಾಡಿ ಈಗಾಗಲೇ ಸುಮಾರು 75 ಜನ ಇವತ್ತು ರಕ್ತದಾನವನ್ನು ಮಾಡಿದ್ದಾರೆ. ಇಲ್ಲಿ ನಮ್ಮ ಎಲ್ಲ ಬಿಜೆಪಿ ಕಾರ್ಯಕರ್ತರು, ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಆನಂದ್ ಸ್ವಾಮಿಯವರು ಮತ್ತು ಎಲ್ಲ ನಮ್ಮ ಮುಖಂಡರುಗಳು, ಗೌತಮ್ ಗೌಡ್ರು, ನಮ್ಮ ಎಲ್ಲ ಮುಖಂಡರುಗಳು, ಎಲ್ಲ ಕಾರ್ಯಕರ್ತರುಗಳು ಸೇರಿ ಈ ರಕ್ತದಾನ ಶಿಬಿರವನ್ನ ಅತ್ಯಂತ ಯಶಸ್ವಿ ಮಾಡಿದ್ದಾರೆ. ಇದರ ಜೊತೆಗೆ ಇವತ್ತು ರಕ್ತದಾನ ಮಾಡಿದಂಥ ರಕ್ತದಾನಿಗಳಿಗೆ ವಿಶೇಷವಾದಂಥ ಅಭಿನಂದನೆಗಳು. ಯಾಕೆಂದ್ರೆ ರಕ್ತದಾನ ಒಂದು ಎಲ್ಲಾ ದಾನಗಳಲ್ಲೂ ಇದು ಕೂಡ ಬಹಳ ಶ್ರೇಷ್ಠ ದಾನ. ಯಾಕೆಂದ್ರೆ ಎಷ್ಟೋ ಈಗ ಆಪರೇಷನ್ಸ್ಗಾಗ್ಬೋದು ಅಥವಾ ತುಂಬಾ ರಕ್ತಹೀನತೆ ಇದ್ದಂಥವರಿಗೆ ರಕ್ತ ಕೊಡುವ ಅವಶ್ಯಕತೆ ಇರುತ್ತೆ. ಅದರಲ್ಲೂ ಕೂಡ ಖಾಸಗಿ ರಕ್ತ ಬ್ಯಾಂಕ್ಗಳಲ್ಲಿ ಸ್ವಲ್ಪ ಅದು ಎಕ್ಸ್ಪೆನ್ಸಿವ್ ಆಗಿರುತ್ತೆ. ಸೊ ಇವತ್ತು ಜೀವಾಮೃತ ರಕ್ತನಿಧಿ ಕೇಂದ್ರ ಇವತ್ತು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡೋದಕ್ಕೆ ಅವ್ರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇದು ಬಹಳ ಇವತ್ತು ನಮ್ಮ ನರೇಂದ್ರ ಮೋದಿಯವರ ಸ್ಲೋಗನ್ ಕೂಡ ಅದೇ ಇದೆ, ಸ್ವಸ್ಥ ಮಹಿಳೆ ಮತ್ತು ಸಶಕ್ತ ಪರಿವಾರ. ಅಂದ್ರೆ ತಾಯಿ ಮತ್ತು ಮಕ್ಕಳ ಆರೋಗ್ಯ ಬಹಳ ಮುಖ್ಯ. ತಾಯಿ ಆರೋಗ್ಯ ಚೆನ್ನಾಗಿದ್ರೆ ಮಗುವಿನ ಆರೋಗ್ಯ ಚೆನ್ನಾಗಿರುತ್ತೆ, ಮಗುವಿನ ಆರೋಗ್ಯ ಚೆನ್ನಾಗಿದ್ರೆ ದೇಶದ ಆರೋಗ್ಯ ಚೆನ್ನಾಗಿರುತ್ತೆ. ಸೊ ಆ ಪರಿಕಲ್ಪನೆ ಅಡಿಯಲ್ಲಿ ಇವತ್ತು 17ನೇ ತಾರೀಕಿಂದ 22ನೇ ತಾರೀಕು,
2 ಅಕ್ಟೋಬರ್.
17ನೇ ತಾರೀಕಿಂದ ಅಕ್ಟೋಬರ್ 2 ಅಂದ್ರೆ ಗಾಂಧಿ ಜಯಂತಿ ದಿನ ಆಚರಣೆಯ ತನಕ ಇದು ನಿರಂತರವಾಗಿ ಭಾರತಾದ್ಯಂತ ನಡೀತಾ ಇದೆ. ಇದರಲ್ಲಿ ಎಲ್ಲ ಅದರಲ್ಲೂ ಕೂಡ ಇವತ್ತು ನಾವು ಬಿಡದಿನಲ್ಲೂ ಕೂಡ ಒಂದು ಬಿಡದಿ ಕಮ್ಯುನಿಟಿ ಹೆಲ್ತ್ ಸೆಂಟರ್ ಅಲ್ಲಿ ಒಂದು ಆರೋಗ್ಯ ತಪಾಸಣೆಯನ್ನ ಹಮ್ಮಿಕೊಂಡಿದ್ದೇವೆ. ಅಲ್ಲೂ ಕೂಡ ಇವತ್ತು ಸುಮಾರು 200 ಜನರಿಗೆ ಆರೋಗ್ಯ ತಪಾಸಣೆ ಆಗಿದೆ. ಅಂದ್ರೆ ಆರೋಗ್ಯ ಅಂದ್ರೆ ಬಹಳ ಮುಖ್ಯ. ಈ ದೇಹಕ್ಕೆ ನಿಜವಾದ ಕೊಡುಗೆ ಅಂದ್ರೆ ಆರೋಗ್ಯನೇ. ಯಾಕೆಂದ್ರೆ ಇವತ್ತು ಭಾರತ ದೇಶದಲ್ಲಿ ಈ ಜೀವನ ಶೈಲಿ ಆಧಾರಿತ ಕಾಯಿಲೆಗಳಿಂದ 60% ಜನ ಇವತ್ತು ಸಾವನ್ನಪ್ತಾ ಇದ್ದಾರೆ. ಜೊತೆಗೆ ಸಾಂಕ್ರಾಮಿಕ ಕಾಯಿಲೆಗಳು ಕೂಡ ಜಾಸ್ತಿ ಇದೆ.
ಅದರಿಂದ ಇವತ್ತು NHM ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಯೋಜನೆಯಡಿ ಇವತ್ತು ಮಕ್ಕಳ ಆರೋಗ್ಯಕ್ಕೆ ಹೆಚ್ಚು ಅಂಗನವಾಡಿ ಮತ್ತು ಆಶಾ ಕಾರ್ಯಕರ್ತರ ಮೂಲಕ ಇವತ್ತು ಮಕ್ಕಳಿಗೆ, ಅಂದರೆ 6 ವರ್ಷದ ತನಕ ಇರತಕ್ಕಂಥ ಮಕ್ಕಳಿಗೆ ಪೌಷ್ಟಿಕ ಆಹಾರವನ್ನು ಕೊಡುವಂಥದ್ದು, ಗರ್ಭಿಣಿಯರಿಗೆ ಮತ್ತು ಅವರಿಗೆ ವಿಶೇಷವಾದಂಥ ಒಂದು ಸ್ಕೀಮನ್ನು ಕೂಡ ಮಾಡಿದ್ದಾರೆ, ಮಾತೃವಂದನಾ ಸ್ಕೀಮ್. ಅದರಲ್ಲಿ ಪ್ರಥಮ ಫಸ್ಟ್ ಟೈಮ್ ಪ್ರೆಗ್ನೆಂಟ್ ಆದವರಿಗೆ 5,000 ರೂಪಾಯಿ, ಎರಡನೇ ಪ್ರೆಗ್ನೆನ್ಸಿ ಏನಾದರೂ ಹೆಣ್ಣು ಮಗುವಿಗೆ ಜನ್ಮವಿದ್ದರೆ ಅವರಿಗೆ 6,000 ರೂಪಾಯಿ ಕೊಡುವಂಥ ಸ್ಕೀಮು. ಇದರ ಮೂಲ ಉದ್ದೇಶ ಅಂದರೆ ಮಹಿಳಾ ಆರೋಗ್ಯ ಚೆನ್ನಾಗಿದ್ರೆ, ಮಹಿಳೆಯರ ಆರೋಗ್ಯ ಚೆನ್ನಾಗಿದ್ರೆ ಕುಟುಂಬದ ಆರೋಗ್ಯ ಚೆನ್ನಾಗಿರುತ್ತೆ, ಕುಟುಂಬದ ಆರೋಗ್ಯ ಚೆನ್ನಾಗಿದ್ರೆ ದೇಶದ ಆರೋಗ್ಯ ಚೆನ್ನಾಗಿರುತ್ತೆ. ಅಂದರೆ ಒಂದು ಭಾಗ ನಾವು ಆಸ್ಪತ್ರೆಗಳನ್ನು ಕಟ್ಟುವ ಮೂಲಕ, ಉತ್ತಮವಾದಂಥ ವೈದ್ಯಕೀಯ ಚಿಕಿತ್ಸೆಯನ್ನು ಕೊಡುವ ಮೂಲಕ ಆಯಿತು, ನಾವು ಉತ್ತಮವಾದಂಥ ಆರೋಗ್ಯ ರಕ್ಷಣೆ ಮಾಡ್ತಾ ಇದ್ದೇವೆ ಜನರಿಗೆ. ಅದರ ಜೊತೆಗೆ ನಾವು ಎಲ್ಲರಿಗೂ ಸರ್ವರಿಗೂ ಆರೋಗ್ಯ ಯಾವಾಗ ಸಿಗುತ್ತೆ ಅಂದರೆ ಕೇವಲ ಆಸ್ಪತ್ರೆಗಳಿಂದಲೇ ಮಾತ್ರ ಸಿಗೋದಿಲ್ಲ. ಅದಕ್ಕೆ ನಾವು ಶುದ್ಧ ನೀರನ್ನು ಕೊಡಬೇಕು, ಶುದ್ಧ ಗಾಳಿಯನ್ನು ಕೊಡಬೇಕು, ಶುದ್ಧ ಆಹಾರವನ್ನು ಕೊಡಬೇಕು. ಸೊ ಅದರಿಂದ ಇವತ್ತು ನೋಡ್ಬೋದು, ನಮ್ಮ ಹರ್ ಘರ್ ಜಲ್ ಯೋಜನೆ, ಜಲ್ ಜೀವನ್ ಯೋಜನೆ ಅಡಿ ಇದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಜಂಟಿಯಾಗಿ ನಿರ್ವಹಣೆ ಮಾಡತಕ್ಕಂಥ ಈ ಜಲ್ ಜೀವನ್ ಸ್ಕೀಮಲ್ಲಿ ಇದುವರೆಗೆ ಭಾರತ ದೇಶದಲ್ಲಿ 15.9 ಕೋಟಿ ಮನೆಗಳಿಗೆ ಇವತ್ತು ನಲ್ಲಿಯ ನೀರನ್ನು ಕೊಡಲಾಗಿದೆ. ಸೊ ಇದರಿಂದ ಆರೋಗ್ಯ ಚೆನ್ನಾಗುತ್ತೆ. ಯಾಕೆ ನಲ್ಲಿಯ ನೀರಿದ್ರೆ ಅದು ಶುದ್ಧ ನೀರಿರುತ್ತೆ. ಅದರಿಂದ ಹಲವಾರು ಕಾಯಿಲೆಗಳು, ಟೈಫಾಯ್ಡ್ ಕಾಯಿಲೆ ಆಗ್ಬೋದು ಅಥವಾ ಡಯೇರಿಯಾ ಕಾಯಿಲೆಗಳಾಗ್ಬೋದು ಅಥವಾ ಹೆಪಟೈಟಿಸ್ ಎ ಕಾಯಿಲೆಗಳಾಗ್ಬೋದು, ಎಲ್ಲ ಕಡಿಮೆ ಆಗಿದೆ. ಎರಡನೇದಾಗಿ ಉಜ್ವಲ್ ಸ್ಕೀಮ್ ಅಡಿ, ಅಂದರೆ ಮನೆ ಮನೆಗೆ ನಾವು LPG gas ಕನೆಕ್ಷನ್ನ ಇವತ್ತು 11 ಕೋಟಿ ಮನೆಗಳಿಗೆ ಕೊಡಲಾಗಿದೆ. ಅದರಿಂದ ವಾಯು ಮಾಲಿನ್ಯ 38% ಕಡಿಮೆ ಆಗಿದೆ ಮತ್ತು ಹೆಂಗಸರಿಗೆ ಬರತಕ್ಕಂಥ ಬ್ರಾಂಕೈಟಿಸು, ಶ್ವಾಸಕೋಶದ ಕಾಯಿಲೆ ಕೂಡ ಕಡಿಮೆ ಆಗಿದೆ ನೋಡಿ. ಅದೇ ರೀತಿ ನಮ್ಮ ಸ್ವಚ್ಛ ಭಾರತ್ ಅಡಿಯಲ್ಲಿ ಸುಮಾರು 12 ಕೋಟಿ ಮನೆಗಳಿಗೆ ಶೌಚಾಲಯವನ್ನು ಕೊಡಲಾಗಿದೆ. ಅದು ಕೂಡ ಆರೋಗ್ಯಕ್ಕೆ ಸಂಬಂಧಪಟ್ಟದ್ದು. ಇವತ್ತು ನರೇಂದ್ರ ಮೋದಿ ಅವರನ್ನು ವಿಶೇಷವಾಗಿ ಅಭಿನಂದಿಸುವಂಥ ಈ ಕಾರ್ಯಕ್ರಮ. ದೇವರು ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಗಳಿಗೆ ಹೆಚ್ಚು ಒಳ್ಳೆಯ ಆರೋಗ್ಯ, ಒಳ್ಳೆಯ ಆಯಸ್ಸು ಮತ್ತು ಹೆಚ್ಚು ಇನ್ನೂ ಕೂಡ ಅವರಿಗೆ ಶಕ್ತಿಯನ್ನು ಕೊಡಲಿ. ಈ ದೇಶವನ್ನು ಮುನ್ನಡೆಸೋದಕ್ಕೆ ಹಲವಾರು ವರ್ಷಗಳು ಅವರಿಗೆ ಶಕ್ತಿಯನ್ನು ಕೊಡಲಿ ಅಂತ ನಾವೆಲ್ಲ ಪ್ರಾರ್ಥನೆ ಮಾಡ್ತೇವೆ.